ಯಾ, ಎದಕ್ ನಿಂತಿ ನೀನ್ ಅಡ್ಡ? ನಡಿ, ಹೊತ್ತಾಗತ್ತಲ್ಲಿ. ಇವತ್ ರಾತ್ರಿ ಎಟತ್ತಿದ್ರು ಹೋಗ್ಬೇಕಲ್ಲಿ ಗುಡಿಗೆ, ನಡಿ.
ಸರಿತಾ, ಖರೇನ ನೀನು ಒಟ್ಟ ಉಪಯೋಗ ಇಲ್ಲಾರ್ದ ಕೆಲಸ ಮಾಡಕತ್ತಿ ನೋಡು.
ಅಣ್ಣ, ನಾನು ಒಳ್ಳೇದ ಮಾಡಕತ್ತೀನಿ. ನೀನು ಹಂಗ ಒಂದ್ ಸ್ವಲ್ಪ ಓದ್ಬಿಟ್ಟಿಯಲ್ಲ, ಮಾಸ್ತರ್ ಆಗಿದ್ದಿ, ಅದಕ್ಕ ಮಾಸ್ತರ್ಗಿರಿ ತೋರಿಸ್ಬೇಡ, ನಡಿ. ಸುನೀತಾ, ಒಂದ್ ಸ್ವಲ್ಪ ಸರ ಸರ ಬಾರ. ಬನ್ನಿನ್ರಿ ಚಿಗವರ, ಚೀಲ ತಗೊಂಡ್ಬಿಡ್ತೀನಿ. ಮತ್ ನೀವೇನು ಇಟ್ಕೋಬೇಡ ಅಂದ್ರಲ್ಲ, ಹಂಗಾಗಿ ಕುಡಿಯಕ್ ನೀರ್ರಿ, ನೀರು ಮತ್ತೆ ಹಣ್ಣು ಪಣ್ಣು ಏನ್ರ ತಗೊಳನನ್ರಿ ತಿನ್ನಕ? ಇವ್ರಿಗೆ ಹೊಟ್ಟೆಸ್ತ್ರ, ನಮ್ಗೆ ಹೊಟ್ಟೆಸ್ತ್ರ. ಅಯ್ಯೋ ಆತು, ಇವತ್ ರಾತ್ರಿಯಿಂದ ಏನು ತಿನ್ನಂಗಿಲ್ಲ ನೀನು. ನಾಳೆ ಮುಂಜಾನೆ ಅವೆಲ್ಲ ಪೂಜೆ ಮುಗಿಸ್ಕೊಂಡು, ಅಭಿಷೇಕ ಮುಗಿಸ್ಕೊಂಡು, ಔಷಧಿ ತಗೊಂಡು ಮನಿಗ್ ಬಂದ್ಮೇಲೆನ ನೀನು ಎಲ್ಲ ಪ್ರಸಾದ ದೇವ್ರ ಮುಂದಿಟ್ಟು, ಅಲ್ಲೇ ಎಲ್ಲ ಜಳಕ ಗಿಕ ಮಾಡಿ ಬಂದಿರ್ತೀವಿ ಬಾವಿ ನೀರಾಗ. ಇಲ್ಲಿ ಬಂದು ಚಂದಗ ದೇವ್ರ ಮುಂದಿಟ್ಟು ಅದನ್ನೆಲ್ಲ ಪೂಜೆ ಮಾಡಿ ಪ್ರಸಾದನ ನೀ ತಿಂದು ಆಮೇಲೆ ಊಟ ಮಾಡ್ಬೇಕು. ಅಲ್ಲಿವರೆಗೂ ಏನು ಮಾಡಂಗಿಲ್ಲ. ರಾತ್ರಿ ಎಲ್ಲ ಊಟ ಮಾಡ್ಬೋದಲ್ರಿ? ನಾವೆಲ್ಲ ಊಟ ಮಾಡ್ಬೋದು. ನೀನ್ ಮಾಡಂಗಿಲ್ಲ ಅನ್ಕೋತೀನಿ. ಊಟ ಮಾಡ್ಬೇಡ ನೀನು, ಎದಕ್ ಬೇಕು? ಆಮೇಲೆ ದೇವ್ರಿಗೆ ಸಿಟ್ಟು ಬಂದ್ಬಿಟ್ರ? ಬೇಡ ಬೇಡ. ಇವತ್ತು ನೀನೀಗೇನ್ ತಿಂದಿದಿ, ಈಗೇನ್ ತಿಂದಿ ಏನು ತಿನ್ನಕ್ ಹೋಗ್ಬೇಡ, ಸಾಕು, ನಿಲ್ಲಿಸ್ಬಿಡು. ಏನೇನು ತಿನ್ಬೇಡ ನೀನು.
ಏನ್ ಹೇಳಕತ್ತಿ ಸರಿತಾ ನೀನು? ನಿನಗೆ ಏನ್ರ ಒಂಚೂರು ಖಬರ್ ಐತಾನೆ? ಹಂಗ್ಯಾಕೆ ಒಮ್ಮಿದ ಮಕ್ಳ ಮೈ ಮ್ಯಾಗ ದೆವ್ ಬಂದರಂಗ್ ಮಾಡಕತ್ತಿದಿ? ಏನೇನು ತಿನ್ಬೇಡ ಅಂದ್ರ, ನಿಲ್ಲಿಸ್ಬಿಡು ಅಂದ್ರೆ ಏನ್ ಅರ್ಥ ಅದು?
ಅಯ್ಯೋ ಅಣ್ಣ, ಅದ್ ಹಂಗಲ್ಲ. ಈಗ ನಮ್ಗೇನ್ರ ಗೊತ್ತಿಲ್ಲಾರ್ದ ಮಾಡಿ. ಈಗ ಎಷ್ಟಾಗೈತಿ? 6:30. ಎಟತ್ತಿಗೆ ಏನು ಊಟ ಮಾಡ್ತೀವ ನಾವ್ ಯಾರ? ಈಗ ಮಧ್ಯಾಹ್ನ ಉಂಡಳಿಲ್ಲ, ಮುಗೀತು. ಚಾನು ಕುಡ್ದಾಳ, ಇನ್ನ ನಾಲ್ಕಕ್ಕ ಚಾ ಕುಡ್ದಾಳ, ಸಾಕು. ರಾತ್ರಿ ಒಂದಿನ ಉಪವಾಸ ಇರ್ಲಿ, ಬೆಳಗ ಮುಂಜಾನೆ ಬಂದು ಇಲ್ಲಿ ಊಟ ಮಾಡೇ ಬಿಡ್ತೀವಲ್ಲ ನಾಷ್ಟಾ ಟೈಮಿಗೆ ಬಂದು. ಮತ್ತೆ ಇದಕ್ಕ ಊಟ ಗೀಟ ಅದೆಲ್ಲ. ಅಲ್ಲಿ ಬಾವಿ ಐತಿ. ಆಮೇಲೆ ಜಂಬವಕ್ಕರ ಕೇದಾಳಲ್ಲ ಮನ್ಯಾಗ, ಅಲ್ಲಿ ನೀರಿನ ವ್ಯವಸ್ಥೆ ಐತಿ. ತಲೆ ಕೆಡಿಸ್ಬೇಡ ನೀನು, ನೀರೇನು ತಗೋಬೇಡ, ಹಸ್ಕೊಳಕ್ ಕೊಚ್ಕೊಳಕ್ಕೂ ಏನು ಬೇಡ. ಹಂಗೇನ್ರ ಭಾಳ ನಿನಗೆ ಆಗಲ್ಲ ಅಂದ್ರೆ ಬೇಕಾರ ಗರ್ಭಗುಡಿಯಾಗ ಹೋಗಿ ಮಕಣ ನಂದಿನಲ್ಲ, ಗರ್ಭಗುಡಿ ಮುಂದೆ ಇನ್ನೊಂದು ಇರುತ್ತಲ್ಲ, ಇನ್ನೊಂದು ಕ್ವಾಣೆ ಐತಿ, ಅಲ್ಲಿ ಮಕಣನಂತ ನಾವಿಬ್ರು. ಇವ ಬೇಕಾದ್ರೆ ಅಣ್ಣ ಹೊರಗೆ ಮಕ್ಕೊಳ್ಳಿ.
ನಿಂದು ಬಾರಿ ಬಿಡವ.
ಇದು ಪ್ಯಾಂಟ್ ಹಾಕೊಂಡು ನಿನಗ ಮಕ್ಕೊಳಕ್ ಆಗೋದಿಲ್ಲ, ಹೋಗಿ ಲುಂಗಿ ಹಾಕೊಂಡ್ ಹೋಗಿ ನೀನು.
ಹ್ಮ್ ಹ್ಮ್ ಆತಡಿ, ಹಂಗ ಮಾಡ್ತೀನಿ. ನೀ ಹೋಗಿ ಒಗ್ದಿರೋ ಲುಂಗಿ ಐತ್ ನೋಡು, ಒಣ ಹಾಕ್ಯಾಳ, ತಗೊಂಡ್ಬರ್ತೇನೆ ಒಂಚೂರು.
ಆತ, ತಗೊಂಬರ್ತೀನಿ ತಡಿ. ಪಾಪ ಅಲ್ಲಿ ಮ್ಯಾಗ ಕಲ್ಲು ಹತ್ತಿ ಹೋಗ್ಬೇಕು, ಆಕೆ ತರೋದ್ ಬೇಡ, ನಾನ ತರ್ತೀನಿ ಬಟ್ಟಿ. ಹೌದು, ಒಗ್ದು ಹಾಕಿರೋ ಬಟ್ಟಿನೂ ತರಬೇಕು, ನೆನಪ ಇಲ್ಲ ನಂಗೆ. ತಗೊಂಡು ನಿನ್ ಲುಂಗಿನೂ ತಗೊಂಬರ್ತೀನಿ. ನೀ ಎಲ್ಲ ಚೀಲ ತಯಾರು ಮಾಡ್ಕೊರವ ಹೊಂಡ ನಿನ್ನ, ಸಾಕು. ರೀ, ಏನ್ರಿ ಹೇಳಕತ್ತಾರ ಚಿಗವರು? ಅಲ್ಲ ಆಯ್ತು, ನಾನು ದೇವ್ರ ವಿಷಯದಾಗ ನೇಮ ನಿತ್ಯ ಮಾಡ್ತೀನಿ, ಆದ್ರ ಪೂಜೆ ಮಾಡಕ ಈಗ ಉಪವಾಸ ಮಾಡಂದ್ರ ಹಶುವಾದ್ರ ಕೈಕಾಲ ಆಡಲ್ಲ. ಅದ್ರಾಗ ನಾನು ಬಸ್ರದೀನಿ, ಎಷ್ಟು ಲಘು ಲಘು ಹಸುವಾಗತ್ ಗೊತ್ತ ನಂಗ. ತಿನ್ಬೇಡ ಅಂತಾರಲ್ಲ, ಅದು ಎಷ್ಟು ಸಿಟ್ಟಿಲೆ ಹೇಳ್ತಾರ.
ನೀ ತಲೆ ಕೆಡ್ಸ್ಕೊಬೇಡ, ಒಂದು ಕೆಲಸ ಮಾಡು. ಆಕಿ ಬಟ್ಟಿ ತೊಗೊಂಬರತ್ಲೆ ನಮ್ಮ ಮನ್ಯಾಗ ಸೇಬುನ್ ಅದಾವಿಲ್ಲ, ಬಾಳೆಹಣ್ಣು ಸೇಬುನ್ ಅದಾವಲ್ಲ, ತಿನ್ಕೋ. ಆಮೇಲೆ ಯಾರಿಗೂ ಕಾಣ್ಲಾರ್ದಂಗೆ ಎರಡು ಹಾಕೋ ಚೀಲ್ದಾಗ. ದೇವ್ರು ಏನು ಹೇಳ್ತಾನ? ಮನಸ್ಸು ಸುದ್ದಿ ಇಟ್ಕೋ, ಶುದ್ಧವಾಗಿ ಇಟ್ಕೋ ಅಂತ ಹೇಳ್ತಾನ. ಉಪವಾಸ ಮಾಡು, ವನವಾಸ ಮಾಡು, ಮಾಡಿ ನನಗೆ ಒಲಿಸ್ಕೋ, ನನಗೆ ಅದು ಇದು ಕೊಡು, ಅದನ್ನ ಮಾಡು, ಇದನ್ನ ಮಾಡು ಅಂತ ಎಂದೂ ಕೇಳೋದಿಲ್ಲ ದೇವರು. ದೇವ್ರು ಏನು ಕೇಳ್ತಾನ? ನಿರ್ಮಲವಾದ ಭಕ್ತಿಯಿಂದ ಕೈ ಮುಗಿ ಅಂತ ಕೇಳ್ತಾನ. ಬಿಟ್ರೆ ಒಂದು ನಾಲ್ಕು ಮಂದಿಗೆ ಒಳ್ಳೇದು ಮಾಡು ಅಂತ ಕೇಳ್ತಾನ. ಇನ್ನೇನು ಕೇಳ್ತಾನ ದೇವರು? ಇನ್ನೇನು ಕೇಳೋದಿಲ್ಲ. ತಲೆ ಕೆಡ್ಸ್ಬೇಡ, ಇಡಗ ನೀ ಚೀಲ್ದಾಗ. ಆಮೇಲೆ ನಾನು ಪ್ಯಾಂಟಿನ ಮ್ಯಾಗ ಲುಂಗಿ ಹಾಕೊಂಬರ್ತೀನಿ. ನಿನಗೇನಾರ ಅಲ್ಲಿ ಭಾಳ ತಂಡೆ ಆತಂದ್ರೆ ಅದ ಲುಂಗಿ ಹೊಚ್ಕೊಂತೆ ಅಂತ ನಾ ಪ್ಯಾಂಟಿನ ಮೇಲೆ ಮಕ್ಕೋತೀನಿ, ಆತಾ?
ಬ್ಯಾಡ್ ಬಿಡ್ರಿ, ಬೇಕಾರೆ ಈಗ ಬೇಕಾರೆ ಇಲ್ಲೇ ತಿಂತೀನಿ ಮನ್ಯಾಗ. ತಿಂದು ಬೇಕಾರೆ ಇನ್ನೊಮ್ಮೆ ಜಳಕ ಮಾಡಿ ಬಂದ್ಬಿಡ್ತೀನಿ. ಜಳಕ ಮಾಡ್ಬೇಕಾದ್ರೆ ಹೋಗನ್ರಿ.
ನಮ್ಮ ಸರಿತಂದು ಅದು ಏನು ನಿಯಮನೋ ಅದು ಏನು ನಿತ್ಯನೋ ನನಗಂಕರು ತಿಳಿಯೋದೇ ಇಲ್ಲ ಒಮ್ಮೆ ಮಂತ್ರ. ಮಾತು ತಲೆ ಕೆಡ್ಸ್ಕೊಬೇಡ, ಹೇಳ್ದಂಗೆ ಮಾಡು, ಹೋಗು.
ನಾನು ಸೇಬುಹಣ್ಣು ತಿಂದು ಬಾಳೆಹಣ್ಣು ತಿನ್ಕೊಂಬಂದ್ಬಿಡ್ತೀನಿ. ಸೇಬುಹಣ್ಣು ಇಟ್ಕೊಳ್ಳ, ನೀವು ತಂದಿರಲ್ಲ ಚೀಲದಾಗ. ಸೀರೆ ಕೆಳಗೆ ಇಟ್ಕೊಂಡಿರ್ತೀನಿ, ಒಂದು ಮಡಿ ಸೀರೆ ತಗೋತೀನಲ್ಲ ಅದ್ರಾಗ.
ಆತು ಹೋಗು. ಆಕಿ ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ಅಲ್ಲಿನ್ನೂ ಜಂಬವಕ್ಕೆ ಏನು ಹೇಳ್ತಾಳ ನೋಡೋಣ. ಇನ್ನು ಆಕಿ ಏನು ಹೇಳ್ತಾಳೋ, ಈಕಿ ಏನು ಕುಣಿಸ್ತಾಳೋ. ಹಾ, ಭಗವಂತನ ಬಂದ ಜಂಬುನಾಥೇಶ್ವರ್ಗ ಗೊತ್ತು. ನಡಿ. ಯಾರದ್ರಿ ಮನ್ಯಾಗ? ಬರ್ರಿ, ಯಾರವ್ರು ಒಳ ಬರ್ರಿ.
ಅಯ್ಯ ನರಸಿಂಹಣ್ಣ.
ಯವ್ವ ಸುನೀತಾ, ಅದು ಏನಾಗಿತ್ತಂದ್ರ ಒಂದಿಟ್ಟು ನಡಿಯವ್ವ, ಊರಕ್ಕೆ ಹೋಗೋಣ.
ಎಣ್ಣ, ಯಾರಿಗೆ ಏನಾಗೈತೆ ಯಪ್ಪ? ಯಾರಿಗೆ ಏನಾಗೈತೆ?
ಗಾಬರಿ ಆಗ್ಬಿಡವ, ಗಾಬರಿ ಆಗ್ಬಿಡ. ಅದು ಮಸಿನ್ಯಾಗ ಕೆಲಸ ಮಾಡಕತ್ತಿದ್ನ ನಿಮ್ಮಪ್ಪ, ಭತ್ತ ಕಟಾವು ಮಾಡೋ ಮಸಿನ್ಯಾಗ. ಅದೇನ ಕೈ ಸಿಕ್ಕೊಂಡು ಹೆಚ್ಚು ಕಮ್ಮಿ ಅಂತ ಆಗೈತಿ. ದವಾಖಾನಿ ಕರ್ಕೊಂಡು ಹೋದ್ರು. ನನಗೆ ಹೇಳಿದ್ರು, ಯಾವ್ದಕ್ಕೂ ಕರ್ಕೊಂಬಂಬಿಡಪ್ಪ, ಮತ್ತು ಮಗಳನ್ನ ಅವ್ರಿಗೆಲ್ಲ ಹೇಳಿ ಕಳ್ಸ್ರಿ ಹೇಳಿ ಕಳ್ಸ್ರಿ ಅಂತಂದು. ಅದಕ್ಕೆ ನಿಂತ ಕಾಲಿನ ಮ್ಯಾಗ ಕರ್ಕೊಂಬರಕ್ಕೆ ಹೇಳ್ಯಾರ. ತಗೊಳವ ಚೀಲ ತಗೋ, ಹೋಗುನು, ತಯಾರಾಗು.
ಎಣ್ಣ, ಏನ್ ಹೇಳಕತ್ತಿ ನೀನು? ಏನಾತಪ್ಪಗ? ಅಣ್ಣ, ರೀ.
ಅದು ಏನಾಗೈತೆ ಅಂದ್ರೆ ತಂಗಿ, ನನಗೂ ವಿಷಯ ಗೊತ್ತಿಲ್ಲ. ನಾನು ನಂದು ಒಂದಿಟ್ಟು ಇಲ್ಲಿ ವ್ಯಾಪಾರಕ್ಕಂತ ಬಂದಿದ್ನ್ಯಾ, ನಾನು ಚಕ್ಡಿ ತೊಗೊಂಡು ಬರಕತ್ತಿದ್ನಲ್ಲ, ಹಂಗ ಶಾನ್ ಬೋಗ್ರು, ಶೇಷಪ್ಪಣ್ಣರು, ಇನ್ನೊಂದಿಬ್ರು ಯಾರ್ಯಾರ ನಿಂದ್ರಿಸಿ ಕರ್ಕೊಂಬಂಬಿಡಪ್ಪ ಹುಡುಗಿನ, ಪುಣ್ಯ ಬರುತ್ತೆ ನಿನಗ ಅಂತಂದ್ರು. ನಾನು ಒಂದು ಮುಂಜಾನೆ ಬಿಟ್ಟತ್ತವ ನನ್ನ, ಮತ್ತೆ ನಾನು ನನ್ನ ಕೆಲಸ ಮುಗ್ಸ್ಕೊಂಡ ಬಂದೀನಿ, ಸುಳ್ಳು ಯಾಕೆ ಹೇಳಿ. ಮತ್ತೆ ಈಗ ನೀನು ಕರ್ಕೊಂಡು ನಿಂತ ಕಾಲ ಮ್ಯಾಗ ಬಾ ಅಂದರ. ಸಂಜೆಗೀತಿ ಬಂದ್ಬಿಡವ, ಹೋಗ್ಬಿಡಣ. ಅಳ್ಬೇಡ ಅಳ್ಬೇಡ, ನೀ ಬಸ್ರು ಹೆಂಗ್ಸು, ಅದು ಏನೇನೋ ಹೇಳ್ತಾರ. ಬಸ್ರಿದ್ದಾಗ ಹೋಗ್ಬಾರ್ದಂತಂದು ಇದೆಂತ ಪರಿಸ್ಥಿತಿ ಬಂತೀಗ.
ರೀ, ಅದಕ್ಕೆಲ್ಲ ಏನಾರ ಬ್ಯಾರೆ ಮಾಡ್ಬೋದ್ರಿ. ಮತ್ತೆ ಹಿಂಗ ಅಕ್ಕಿರ್ತಾವ, ಬ್ಯಾರೆ ಜೀವನದಾಗೂ ಆಗಿರ್ತಾವು. ಬರ್ರಿ ಹೋಗೋಣ, ನಮ್ಮ ಅಪ್ಪಗೆ ಏನಾಗೈತೆ ಏನೋ ಗೊತ್ತಿಲ್ಲ. ಹೋಗಂ ಬರ್ರಿ, ಹೋಗಂ ಬರ್ರಿ. ಇಟತ್ನಾಗ ನಾ ಹೆಂಗ್ ಹೋಗ್ಬೇಕೆ? ಹೋಗ್ಲಿ, ನೀವು ಬರ್ರಿ, ಹೋಗನ್ ಬರ್ರಿ.
ಜೀವಕ್ಕೇನು ಹೆಚ್ಚು ಕಮ್ಮಿ ಆದಂಗಿಲ್ಲ, ಯಾಕಂದ್ರ ಹಂಗೇನ್ರ ಆಗಿದ್ರೆ ಬ್ಯಾರೆ ಯಾರ ಬರ್ತಿದ್ರಿ ಟತ್ತಿಗೆ.
ಯಪ್ಪ ಎಣ್ಣ, ಸಾಕ್ ಸುಮ್ನಾಗ, ಹಂಗೆಲ್ಲ ಹೇಳ್ಬೇಡ, ಸುಮ್ನಾಗ ಯಪ್ಪ. ಮೂರು ಸಂಜೆಲೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳು. ಏನಾಗೈತೆ ಅಣ್ಣ? ಚಲೋದ್ನಂಗ್ರ ಹೇಳಯಪ್ಪ, ಏನಾಗೈತೆ ನಮ್ಮಪ್ಪಗ?
ಏನಿಲ್ಲವಾ, ಮಿಸಿನಾಗ ಕೈ ಸಿಕ್ಕೊಂಡಿತ್ತು ಅನ್ನೋದು ಅಷ್ಟ ಗೊತ್ತು ನನಗ. ರಕ್ತ ಪಕ್ತ ಭಾಳ ಹೋಗಿತ್ತ ಆಟ ತಂಗಿ. ನಂಗೆ ಮುಂದೆ ಏನಾಗೈತೆ ಅಂತ ನನಗೆ ಗೊತ್ತಿಲ್ಲವ. ನಾ ಹೇಳಿದ್ನಲ್ಲ, ನನ್ನ ಕೆಲ್ಸದ ಮೇಲೆ ನಾ ಬಂದೆ, ಕರ್ಕಂಬ ಅಂದರ ಈಗ ಕರ್ಕೊಂಡು ಹೋಗ್ತಾ ಇರಾಗಿನಿ. ನೀವು ಮತ್ತೀಗ ಬಂದ್ರೆ ಚಲೋ, ಇನ್ನೇನು ಬಸ್ ಗಿಸ್ಸು ಸಿಗುದಿಲ್ಲ ನಿಮಗೆ ಇಟ್ಟತ್ನ್ಯಾಗ. ಅಲ್ರಿ, ಕೊನೆಗೆ ನೀವು ಹೋಗುಮ್ದಾಗ ಹೇಳಿದ್ರೆ ನಾನು ಏನಾರು ಬೇರೆ ವ್ಯವಸ್ಥೆರ ಮಾಡ್ತಿದ್ದೆ, ಬಸ್ ಗಿಸಿಗಾರ ಕರ್ಕೊಂಡು ಹೋಗಿದ್ದೆ. ಈಗ ಬಂದು ಇಟತ್ನ್ಯಾಗ ಹೇಳ್ತೀರಿ. ಆತ್ ನಡ್ರಿ ಹೋಗೋಣ, ನಮಗೂ ಬೇರೆ ದಾರಿ ಇಲ್ಲ, ನಡ್ರಿ.
ಐ, ಯಾರಿವ್ರು? ಈ ಹುಡುಗಿ ಈಗರ ಬೇಸಿದ್ದಲ್ಲ, ಏನಾತ? ಎದಕ್ ಅಳಕತ್ತಿ? ಏನಾತ ಎಣ್ಣ ಈಕಿಗೆ? ಯಾರಿವ್ರು? ಚಿಗವರ, ನಮ್ಮಪ್ಪ, ನಮ್ಮಪ್ಪ. ಏನಾತ್ ನಿಮ್ಮಪ್ಪಗ? ಯಾರಿವ್ರು?
ಆ ಅಕ್ಕರ, ನಾವು ಸುಂತಾರ ಊರನರ್ರಿ. ನಾವು ಗೌಡ್ರ ಮನೆಯವ್ರಿ. ಅವ್ರಪ್ಪರಿಗೆ ಒಂದಿಟ್ಟು ತೊಂದ್ರೆ ಆಗೈತ್ರಿ, ಜೀವಕ್ಕೆ ಹೆಚ್ಚು ಕಮ್ಮಿ ಆಗೈತಿ. ಏನೇನ ಮುಂಜಾನೆ ಭತ್ತ ಕಟ ಮಾಡಕ ಮಿಸಿನ್ಯಾಗ ಕೈ ಸಿಕ್ಕೊಂಡು ಒಂದಿಟ್ಟು ಹೆಚ್ಚು ಕಮ್ಮಿ ಆಗೈತೆ ಅವ್ರಿಗೆ, ಅದಕ್ಕೆ ರೀ.
ಅಯ್ಯೋ ಭಗವಂತನೇ, ಯಪ್ಪ ಶಿವಪ್ಪ, ಏನ್ ವಿಷಯ ತಂದೆ ಯಪ್ಪ? ಮೂರ್ ಸಂಜೆ ನೀನು ಹೆಂಗದರಿ ಅವರಪ್ಪರ? ಏನಲ್ಲಿದ ಹಕ್ಕಿಗತ್ತರ ಏನ ಎಣ್ಣ? ಹೋಗಂ ಬರ್ರಿ, ಮೊದ್ಲು ಹೋಗ್ ನೋಡಂ ಬರ್ರಿ. ನೀವ್ ಇಲ್ಲೇ ಇರ್ರಿ, ಕಾಕರ್ ಬರ್ತಾರ ಈಗ. ನಾನು ಇವ್ರು ಹೋಗ್ತೀವ್ರಿ, ದಾರಿ ಇವ್ರು ಹೋಗ್ತೀವಿ. ಇಟ್ಟತ್ತಾರ ಒಬ್ಬಕ್ಕೆ ಹೋಗಕ್ಕಾಗಲ್ಲ. ಚಿಗವರ, ನಾ ಹೋಗ್ತೀನ್ರಿ. ರೀ ನಡೀರಿ, ಬಟ್ಟಿ ಗಿಟ್ಟಿ ಏನು ಬೇಡ, ಮೊದ್ಲು ನಮ್ಮ ಅಪ್ಪನ್ ನೋಡ್ಬೇಕು ನಾನು. ನಮ್ಮ ಅಪ್ಪನ್ ನೋಡ ನಡೀರಿ. ಎಣ್ಣ ನಡಿಯ, ಎಣ್ಣ ಬಡ್ಡಿ ತೆಗಿ ನಡಿ. ಏಯ್, ಎಲ್ಲಿ ಹೋಗಲ್ಲ ನೀನು? ಎದಕ್ ಹೋಗ್ಬೇಕು? ಬೇಕಾಗಿಲ್ಲ ನೋಡು. ಏನಾರ ಆಗಿರ್ಲಿ, ನಾಳೆ ಬೇಕಾದ್ರೆ ಮುಂಜಾನೆ ಪೂಜೆ ಮುಗಿಸ್ಕೊಂಡ್ಮ್ಯಾಗ ಹೋಗಕ್ಕಂತ್ರಿ ಅಂತ. ಇಟ್ಟತ್ತಾಗ ಎಲ್ಲಿ ಹೋಗೋದ್ ಬೇಕಾಗಿಲ್ಲ. ರಾತ್ರಿ ಯಾರ ಬಂಡ್ಯಾಗ ಹೋಗ್ತಾರಲ್ಲ, ಬೇಡಪ್ಪ ಎಣ್ಣ, ಬೇಡ. ಹೇಳಿ, ನಿನ್ ಹೆಂಡತಿ ಒಂದಿಟ್ಟು ಬುದ್ಧಿ ಹೇಳು. ಚಿಗವರ, ಏನ್ ಹೇಳಕತ್ತೀರಿ ನೀವು? ನಮ್ಮ ಅಪ್ಪಗೆ ಆರಾಮಿಲ್ರಿ ಅಲ್ಲಿ. ನಾನಂತೂ ನಿಂದ್ರದಿಲ್ಲ. ನಾ ಪೂಜೆ ಗೀಜೆ ಬೇಕಾದ್ರೆ ನಾಳೆ ಬಂದ್ ಮಾಡ್ತೀನಿ. ನಮ್ಮ ಅಪ್ಪನ್ ನೋಡ್ಲಾರ್ದ ನಾನು ಒಂದ್ ಅಗಳ ಬಾಯಾಗ ನೀರು ಹಾಕೋದಿಲ್ಲ. ಎಣ್ಣ ನಡಿ, ಇವ್ರು ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ, ನಾನಂದ್ರೂ ಹೋಗ್ತೀನಿ. ನೀವು ನಿಮ್ ತಮ್ಮರು ಹೋಗ್ರಿ, ಏನಾರ ಮಾಡ್ರಿ. ನಿಮ್ಮ ಅಣ್ಣ ನೀವು ಹೋಗ್ಕೊಂಡ್ ಕುಂದ್ರಿ. ಎಣ್ಣ ನಡಿ ಹೋಗೋಣ, ಎಣ್ಣ ಹೋಗೋಣ ನಡಿ.
ಅಲ್ಲವ, ನೀ ಎಂತ ಹೆಣ್ಮಗಳದಿಯ ಯವ್ವ? ಅಲ್ಲ, ಅವ್ರಪ್ಪಗ ತೀರಾ ಹೆಚ್ಚು ಕಮ್ಮಿ ಆಗೈತ ಯವ್ವ. ಎಲ್ಲಾರು ಅದಕ್ಕ ನಿಂತ ಮ್ಯಾಗನ ಹೊಂಡಿಷನ್ ಕರ್ಕಮ್ಮ ಅಂತ ಹೇಳಿ ನನ್ನ ಕಳ್ಸ್ಯಾರ. ಅಂತದ್ರಾಗ ನೀನು ಏನವ್ವ, ನೀನು ಪೂಜೆ ಪುನಸ್ಕಾರ ಅಂತೀಯಲ್ಲ. ಅಲ್ಲವಾ, ಮನ್ಯಾಗ ಹಿಂಗತ ವಿಷಯಕ್ಕೆ ಇದ್ಮ್ಯಾಗ ಯಾರ ಪೂಜೆ ಪುನಸ್ಕಾರ ಮಾಡಕ್ ಆಗ್ತೈತ ತಾಯಿ? ನೀನು ಅಂತ ಹೆಣ್ಮಗಳು ನೀನು.
ಇಲ್ಲ ಇಲ್ಲ, ಕೂಸು ಕೂಸು ಅಲ್ಲ ಬರ್ಮಪ್ಪ, ಇಲ್ಲ ಇಲ್ಲ ಇಲ್ಲ, ನಾವು ಕಳ್ಕುಬ್ಸ ಮಾಡ್ದೆ ಎಲ್ಲೂ ಕಳ್ಸಲ್ಲ. ಎಣ್ಣ ಹೇಳಣ್ಣ, ಕೂಸು ಮುಖ್ಯ ನಮಗ. ಹುಟ್ಟ ದಿನ ಕಣ್ಣ ಬಿಟ್ಟಿಲ್ಲ, ಅದಕ್ಕೇನು ಹೆಚ್ಚು ಕಮ್ಮಿ ಆದ್ರ ಇವ್ರಪ್ಪ ಬಂದು ಕೊಡ್ತಾನ?
ಅದು ಹೊಟ್ಟೆಗೆ ಆರಾಮ ಐತ್ರಿ ಚಿಗವರ, ನಮ್ಮಪ್ಪಗ ಆರಾಮಿಲ್ರಿ ಈಗ. ಹಗರ್ಕಲ್ ಕರ್ಕೊಂಡು ಹೋಗ್ಕನ ಅಣ್ಣ, ಇವರು ಇರ್ತಾರಲ್ಲ. ಅರೇ ನಡೀರಿ, ಕಾಕರ್ ಬರ್ತಾರ, ಒಬ್ಬೇಕ ಒಬ್ರ ಏನಾಗಲ್ಲ ಚಿಗವ್ರು, ನಡೀರಿ, ನಿಮ್ಮ ಕಾಲೇ ಬಿಡ್ತೀನಿ, ಕರ್ಕೊಂಡು ಹೋಗ್ರಿ, ನಮ್ಮ ಅಪ್ಪನ್ ನೋಡ್ಬೇಕು ನಾನು.
ಅಳ್ಬೇಡ, ಸಮಾಧಾನ ಮಾಡ್ಕೋ. ಈಗ ಅವ್ರು ಹೇಳ್ದಂಗೆ ಅದು ನಿಜಾನ. ಅಂಥದ್ದೇನು ಬಹಳ ಇದೇನಾಗಿಲ್ಲ ಅನ್ಸತ್ತ, ಹೆಚ್ಚು ಕಮ್ಮಿ ಏನ, ಅದಕ್ಕೆ ವಿಷಯ ಬಂದಿಲ್ಲ. ಸಮಾಧಾನ ಮಾಡ್ಕೋ. ಇವತ್ತ ಹೋಗೋಣ, ಈಗ ಹೋಗೋಣ.
ಇಲ್ಲ ಇಲ್ಲ, ನಾನ್ ಎಲ್ಲೂ ಕಳ್ಸಲ್ಲ, ನಾನ್ ಎಲ್ಲೂ ಕಳ್ಸಲ್ಲ. ಅದೇನೇನ ಅದಾವು ನೇಮ ನಿತ್ಯ ಮಾಡ್ಬೇಕು, ಕಲ್ಕುಬ್ಸ ಮಾಡ್ದಾಗ ಹೋಗ್ಬಾರ್ದಂಗ ಹೊಳಿ ದಾಟಿ. ಇಲ್ಲ, ನಾನಂತೂ ಕಳ್ಸುದಿಲ್ಲ. ಎಣ್ಣ, ನಿಂಗ್ ಬುದ್ಧಿಗಿದ್ದೈತೆ ಇಲ್ಲ? ನಿನ್ ವಂಶದ ಕುಡಿ ಮುಖ್ಯ ಅಣ್ಣ ನಿನಗ, ಅವ್ರ ಅಪ್ಪಲ್ಲ.
ಸರಿತಾ, ಮೊದ್ಲ ಆಕೀಗ ಕೈಕಾಲು ಆಡ್ವಲ್ವ ಆಕಿಗೆ, ಒಂದ ಸಮ ಅಳಕತ್ತಾಳ. ಹಿಂಗುನು ಆಕಿಗೆ ಮನಸ್ಸಿಗೆ ಅದಿಗುದಿ ಮಾಡಿ ಇನ್ನೊಂದಿಟ್ಟು ನೋವು ಕೊಡ್ಬೇಡ, ಸ್ವಲ್ಪ ಸುಮ್ಮನಿರು. ಆಕಿ ನೋಡಿ ಬರ್ಲಿ ಅವ್ರಪ್ಪನ್ನ. ಬೇಕಾದ್ರೆ ನೀನು ಜಂಬವಕ್ಕಗ ನಾಳೆ ಬರ್ತೀವಂತ ಯಾರ ಕೈಲಾರ ಹೇಳ್ ಕಳ್ಸು, ಪುಣ್ಯ ಬರ್ತ ನಿನಗ. ಇಲ್ಲ ಮಾವರು ಬರ್ತಾರಲ್ಲ, ಮಾವರ ಕೈಲಾರ ಹೇಳ್ ಕಳ್ಸು. ಈಗ ಕಳಕತ್ತಾಳ, ನಿಂದ್ರುದು ಇಲ್ಲಿ ಮನ್ಯಾಗ ನನಗೆ ಗೊತ್ತೈತಿ. ಈಗ ಹಿಂಗೆ ಕೇಳಿದ್ಮ್ಯಾಗ ಯಾರು ನಿಂದಿರ್ತಾರ? ಈಗ ನೀನ ನಿಂದಿರ್ತಿದ್ದೇನೆ?
ಎಣ್ಣ, ಹೇಳದ್ ಕೇಳು, ಇಂಥ ಕೂಸ್ ವಿಚಾರದಾಗ ಹಂಗ ನಿರ್ಲಕ್ಷ್ಯ ಮಾಡ್ಬಾಡು.
ನೋಡುವ, ನಂಗೆ ತಡ ಆಗುತ್ತಾಯಿ. ಇನ್ನ ಅದ್ರಾಗ ಮೊದ್ಲ ಅಮಾಸಿ ಕಗ್ಗತ್ಲು, ಕತ್ಲುನು ಇರುತ್ತ. ನಾನು ಲಾಟನ್ ಪಾಟನ್ ಹಿಡ್ಕೊಂಡು ಹೆಂಗ ನಾವು ಬಂಡಿ ಹೊಡ್ಕೊಂಡು ಹೊಕ್ಕಿವಿ. ಇನ್ನ ತಡ ಆತಂದ್ರ ನಾವು ನಿದ್ಗೆಟ್ಟು ಏನ ಅಂತಾರಲ್ಲ. ಅದ್ರಾಗ ಈಗ ಕೆಂಪ್ ಬಸ್ ಒಂದ್ ಬಿಟ್ರ ಊರ್ ಊರ್ ಕೆಂಪ್ ಬಸ್ ಒಂದ್ ಅಡ್ಡಾಡ್ತಾವ, ವಸ್ತಿ ಬಸ್ ಅಡ್ಡಾಡ್ ಬರ್ತಾವ. ನಾವು ಇದ್ರಾಗ ರಸ್ತಾದಾಗ ಬಂಡಿ ಹೊಳ್ಸುದ್ ಹ್ಯಾಗ? ಬಸ್ ಅಡ್ಡ ಬಂದ್ ಬಂದ್ರ ನಾ ಹೊಳ್ಸಾಕರ ಬರ್ಬೇಕಲ್ಲ ಮಗ, ಆಗುದಿಲ್ಲ. ಸಣ್ಣ ಸಣ್ಣ ರಸ್ತಾದಾಗ ಜೀವ ತಿನ್ಬೇಡ್ರಿ ನೀವು. ಬರ್ತಿ ಎಲ್ಲಿ ಹೇಳವಾ ನೀನ್ ಸುನೀತಾ? ಇಲ್ಲ ಹೊಕ್ಕೆ ನಾನು? ಇಲ್ರಿ ಅಣ್ಣಾರ, ನಮ್ದು ಬಂಡಿ ನಮ್ದು ಹರ್ಗಕ್ಕ ಹೊಲ್ದಾಗ ಐತ್ರಿ. ಮತ್ತದು ಬಂದು ಹೋಗೋದಂದ್ರೆ ಇನ್ನೂ ತಡ ಆಗತ್ತ. ನಡೀರಿ, ಹೋಗೋಣ ನಡ್ರಿ.
ರೀ, ಯಾ ಚೀಲನು ಬೇಡ, ಏನು ಬೇಡ, ಬರ್ರಿ. ಬಟ್ಟೆ ಗಿಟ್ಟೆ ಏನು ಬೇಡ, ಬರ್ರಿ. ಮೊದ್ಲು ನಮ್ಮಪ್ಪ ನೋಡ್ಬೇಕು, ಬರ್ರಿ ಬರ್ರಿ ರೀ ಬರ್ರಿ. ಅಲ್ಲ, ಒಂದ್ ನಿಮ್, ಏಯ್ ಸುನೀತಾ, ನಿನ್ ಮಗು ನಮ್, ಏಯ್ ಎಣ್ಣ ಬೇಡ, ಕೂಸ್ಗೆ ಏನಾರ ಆತಂದ್ರ ಮಾತ್ರ ನಿನ್ನ ಉಳ್ಸುದಿಲ್ಲ, ಹೇಳ್ತೀನಿ ನೋಡ್ ನಾನು. ಎಣ್ಣ ಬ್ಯಾಡ ಅಂತ ಹೇಳಿ ನಿನ್ ಹೆಂಡತಿಗೆ ನಿನ್ ಮಾತು ಕೇಳ್ತಾಳ.
ಬರ್ರಿ ಅಣ್ಣಾರ, ಬಂಡಿ ತೆಗಿತೀನಿ. ಪಾಪ ಆಕಿ ಬಸ್ರಿದ್ದಾಕಿ ಬಂಡಿ ಹತ್ತಕ್ ಆಗುದಿಲ್ಲ. ಲಘು ಬರ್ರಿ, ಒಂದೇನ್ರ ಮಣಿ ಅಂತ ತಗೊಂಬರ್ರಿ, ಹತ್ಸುನಕಿನ ಬಂಡಿ. ಹ್ಞೂ ರೀ, ನಡೀರಿ, ಬಂದೀವಿ ನಡ್ರಿ.